ಈ ವಚನದೊಳಗ ಬಸವ ತಂದೆಗಳು ನಮ್ಗೆ ಏನು ಹೇಳಕತ್ತಾರಪ್ಪ ಅಂದ್ರೆ, ದೇವರ ಎಲ್ಲದಕ್ಕೆ ಪ್ರೀತಿ ಮಾಡ್ತಾನ ಅಂದ್ರೆ ನಾವೇನು ತಿಳ್ಕೊಂಡೆವು, ದೇವ್ರಿಗೆ ಏನೇನು ಇಷ್ಟಪಡ್ತಾನಂತೇಳಿ ಅಮಾಸಿ ಹುಣ್ಣಿಮೆ ಮಾಡಿ ಏನು ಮಾಡ್ತೇವೆ ದೇವರಿಗೆ? ವಾರ ಏನು ಮಾಡ್ತೇವೆ? ಕಡುಬ, ಹೋಳಿಗೆ, ಅಲ್ಲಿ ಸಂಕಟ ಏನೇ ನಂಗೆಲ್ಲ ಚಲೋ ಚಲೋ ಮಾಡಿ ಸ್ವೀಟ್ ಎಲ್ಲ ಮಾಡ್ಕೊಂಡು ಕೊಡ್ತೇವಲ್ಲ, ಅದನ್ನ ಬೇಯಿಸ್ತಾನೆ ದೇವರ ಎಲ್ಲ. ಆ ದೇವರಿಗೆ ಅಂತ ಯಾವುದೂ ಬೇಕಾಗಿಲ್ಲ. ಮತ್ತು ಇದು ಈ ವಚನ ಹೇಳ್ತಾರೆ, ನಾದಪ್ರಿಯ ಶಿವನಲ್ಲವಯ್ಯ. ನಾದ ಅಂದ್ರೆ ಶಬ್ದ, ಶಬ್ದ ಅಂದ್ರೆ ಹಾಡು. ಯಾರು ಕೇಳೋದು ಹಾಡ ಹಾಡಿ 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 ದೇವ್ರು ಒಲಿಸ್ಕೊತಿರ್ತಾರೆ. ಮಂತ್ರ ಹೇಳಿ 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 ದೇವ್ರು ಒಲಿಸ್ಕೊತಿರ್ತಾರೆ. ಮಂತ್ರ ಹೇಳ್ತಿರ್ತಾರೆ ನೋಡ್ರಿ, ಮಾಡ್ಕೊಂಡು ಏಕ ಸಾರ ಜೋರು ಸಣ್ಣ ಮನಗಂಡ ತಳಬದ್ಧವಾಗಿ ಹೇಳ್ತಿರ್ತಾರೆ. ಅದಕ್ಕೆ ಹೇಳಿ ದೇವ್ರು ಒಲಿತಾನ ಒಲೆಯಂಗಿಲ್ಲ. ನಾದಪ್ರಿಯ ಶಿವನಲ್ಲವಯ್ಯ. ನೀವು ತಬಲಾ ಬಾರಸ್ರಿ, ತಂಬೂರಿ ಬಾರಸ್ರಿ, ವೀಣಾ ಬಾರಸ್ರಿ, ಚಿಟ್ಕಿ ಬಾರಸ್ರಿ, ಈ ಏನು ನೀವು ಡಮರುಗ ಬಾರಸ್ರಿ, ಗಂಟಿ ಬಾರಸ್ರಿ, ಜಾಟಿ ಬಾರಸ್ರಿ, ಏನ್ಯಾಕೆ ಮಾಡಿ ಎಂಥದ್ಯಾಕೆ ನಾದ ನೋಡಿ ಓ ಕೂಗ್ರಿ, ಕೂಗ್ತಿರ್ತಾರಲ್ಲ, ಓ ದೇವ್ರೇ ಜೋರು ಕೂಗ್ತಿರ್ತಾರೆ ಮೈಕ್ ಹೆಚ್ಚು ಹೆಚ್ಚು. ಹಂಗೆ ನೀವು ಏನು ಕೂಗಾಡಿ ಹೊಟ್ಟೆ ನಿಮ್ಮ ದೇವರ ಒಲೆಯಂಗಿಲ್ಲ. ನಾದಪ್ರಿಯ ಶಿವ ಅಲ್ಲ. ಮತ್ತು ವೇದಪ್ರಿಯ ಶಿವನಲ್ಲವಯ್ಯ. ವೇದ ಅಂದ್ರ ಜ್ಞಾನ. ವೇದ ಅಂದ್ರೇನು? ಜ್ಞಾನಕ್ಕೂ ದೇವರು ಒಲೆಯಂಗಿಲ್ಲ, ಜ್ಞಾನಕ್ಕ ದೇವರು ಒಲೆಯಂಗಿಲ್ಲ. ವೇದಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯ ಶಿವನಲ್ಲ. ನಾ ಅಟ್ಟು ಓದಿನಿ, ನಾ ಇಷ್ಟು ಶಾಣೆ ಇದ್ದೀನಿ. ಕೆಲವರು ಅಂತಿರ್ತಾರೆ ನಮಗೆಲ್ಲ ಭಾಳ ಇದು, ಅವಾಗೆಲ್ಲ ಹಿಂಗ್ತಿದ್ರು ಭಾಳ ಹಂಗ. ವೇದಗಳು ವಿಂಗಡಣೆ ಮಾಡಿ 4 ವೇದಗಳದಾವು, ಚತುರ್ವೇದಗಳದಾವು ಭಾರತದಲ್ಲಿ. ಅಂದ್ರೆ ಜ್ಞಾನದ ಸಾಗರ ವೇದಗಳಂದ್ರೆ 4 ವೇದಗಳದಾವು. ಒಬ್ಬರು ಏನು ಮಾಡಿರ್ತಿದ್ರು ಗೊತ್ತಿಲ್ಲ, ವೇದ ಅಂದ್ರೆ ಅದ್ರಾಗ ಒಂದೊಂದು ವೇದದಾಗ ಹೆಚ್ಚು ಕಡಿಮೆ 10-10 ಸಾವಿರ ಗಟ್ಟಲೆ ಶ್ಲೋಕ ಅದಾವು. ಒಂದು ವೇದದಾಗ 10-10 ಸಾವಿರ ಹೆಚ್ಚು ಕಡಿಮೆ ಶ್ಲೋಕ ಅದಾವ ಅದ್ರಾಗ. ಅಂಥ ಒಟ್ಟು ಶ್ಲೋಕ ಪಾಠ ಮಾಡ್ತಿದ್ರು ಒಬ್ಬರು, ಕಂಠ ಪಾಠ ಮಾಡಿ ಎಲ್ಲ ಇಟ್ಕೊಂಡಿರ್ತಿದ್ರು. ಅವ್ರಿಗೆ ಏನಂತಿದ್ರು? ವೇದಿಗಳು ಅಂತಿದ್ರು. ಒಬ್ಬೊಬ್ರು ಏನು ಮಾಡ್ತಿದ್ರು, ಎರಡು ವೇದ ಅಂದ್ರೆ ಒಂದು 20-25 ಸಾವಿರ ಶ್ಲೋಕಗಳನ್ನು, ಸಂಸ್ಕೃತ ಶ್ಲೋಕಗಳನ್ನು ಕಂಠ ಪಾಠ ಮಾಡಿ ಇಟ್ಕೊಂಡಿರ್ತಿದ್ರು. ಅವ್ರಿಗೆ ಏನಂತಿದ್ರು? ದ್ವಿವೇದಿಗಳು ಇರ್ತಿದ್ರು. ಕೆಲವೊಬ್ರು ಏನಂತಿದ್ರು, ಮೂರು ಮೂರು ಪಾಠ ಇಟ್ಕೊಂಡಿರ್ತಿದ್ರು ಜೀವನದಾಗ. ನಮ್ಮ ತಮ್ಮ ಹುಡುಗರು ಚಲೋ ಮಾಡಿ 3 ಅಂದ್ರೆ 30-35 ಸಾವಿರ ಶ್ಲೋಕ. ಅದರಲ್ಲಿ ಏನು ಬೇಕಾದ ಕೇಳ್ರಿ, ಬೇಕಾದ ಶಬ್ದ ಕೇಳ್ರಿ, ಬೇಕಾದ ಅರ್ಥ ಕೇಳ್ರಿ ಹೇಳ್ತಿದ್ರು. ಅವ್ರಿಗೆ ತ್ರಿವೇದಿಗಳು ಹೇಳ್ತಿದ್ರು. ಮತ್ತು ಇನ್ನೊಬ್ರು ಮೂರು ದೊಡ್ಡ ಪಂಡಿತರು ಇರ್ತಿದ್ರು. ಅವ್ರು ಯಾರು ಹೆಚ್ಚಾಗಿ ಗುರುಗಳು ಅಂದ್ರೆ ಧರ್ಮದ ಗುರುಗಳು 4 ವೇದಗಳ ಕಂಠಸ್ಥಿರ್ತಿದ್ದವು. 4 ವೇದಗಳು, 18 ಪುರಾಣಗಳು. ಪುರಾಣಗಳು ಎಷ್ಟದ ಅಂದ್ರೆ 18 ಪುರಾಣಗಳು, 10 ಶಿವಪುರಾಣಗಳು, 8 ವಿಷ್ಣು ಪುರಾಣಗಳು, 18 ಪುರಾಣಗಳು, ಶಾಸ್ತ್ರಗಳು, ಆಗಮಗಳು, ತರ್ಕಗಳು, ವಿತರ್ಕಗಳು, ಹಿಂಗೆಲ್ಲ ಕಂಠಸ್ಥ ಮಾಡಿಕೊಂಡು ಬರ್ರಿ. ನಾ ಭಾರಿ ಅವ್ರಿಗೆ ಏನು ಕರಿತಿದ್ರು ಅಂದ್ರೆ ಪಂಡಿತರು, ಬೇಕಾದವ್ರು ಬರ್ರಿ, ನಾನು ಯಾರು ಸೋಲಿಸ್ರು ಸೋಲಿಸ್ತಿರ್ತಿದ್ರು. ಅಂದ್ರೆ ಅವ್ರು ಸೋಲ್ಸಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಜ್ಞಾನವನ್ನು ಪಡೆದಿರ್ತಿದ್ರು. ಅವ್ರಿಗೆ ಸಹಿತ ಪರಮಾತ್ಮ ಒಲೆಯಂಗಲ್ಲ, ನಾದ ಮಾಡೋರಿಗೂ ಒಲೆಯಂಗಲ್ಲ. ನಾವು ಭಯಂಕರ ಜ್ಞಾನಿ ಅದೀವಿ ಅಂದ್ರೂ ದೇವರು ಒಲೆಯಂಗಿಲ್ಲ. ಹಂಗಾರ ನಾದ ಮಾಡೋರಿಗೆ ಮತ್ತು ವೇದ ಓದೋರಿಗೆ ದೇವ್ರು ಒಲಿತಿದ್ದಂದ್ರ ರಾವಣ ಅಂದ್ರ ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು. ರಾವಣ ಏನತ್ತಿತ್ತು ಗೊತ್ತದ? ಭಾರಿ ನಾದ ಮಾಡೋ. ಅವನು ಎಷ್ಟು ತಲೆ ಇದ್ದು ಅಂದ್ರ 10 ತಲೆ ಇದ್ದು. ನಮ್ಗೆ ಒಂದ ತಲೆ ಇದ್ದ ನಮ್ಗೆ ಯಾರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಐತಿ. ನಾವು ಯಾಕಂದ್ರೆ ಹೊಟ್ಟೆ ಮಾತೇ ಮಾತಿಲ್ಲ, ನಾವು ಭಯಂಕರ ಅಹಂಕಾರ ಇದ್ದವು ಇದು ಅದಾವು. ಅವಾಗ 10 ತಲೆ ಅದಾವು ಅಂದ್ರೆ 10 ತಲೆ ಅದಾವ. ಅವನ ತಲೆ ಎಷ್ಟು, ಅವನದು ಇದು ಬ್ರೈನ್ ಎಷ್ಟು ಹುಷಾರಿರ್ಬೇಕು, ಎಲ್ಲ ವೇದಗಳು ಎಲ್ಲ ಕಂಠಪಾಠ. ಅವ ಏನು ಎದ್ರಾಗ ಬರ್ತೀವಿ ಬರ್ರಿತ್ತ. ಅವನು ನಿಜವಾಗಿ ಮೂಲದಲ್ಲಿ ಬ್ರಾಹ್ಮಣ ಹುಟ್ಟಿದ, ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿದವ. ಬೇಕಾದ ಬೇಕಾದ ಜ್ಞಾನಕ್ಕೆ ಬರೀನು. ಅವ 10 ತಲೆ ಅದಾವ ಅಂದ್ರೆ ಅಷ್ಟ 10 ಎದೆ ಗುಂಟಿಗಿದ್ದು. ಯಾರು ಯುದ್ಧಕ್ಕೆ ಬರ್ತೀರ ಬರ್ರಿ. ಒಬ್ಬರು ಹತ್ತಿರ ನೋಡಿ ಭಾಳ ಸ್ವಲ್ಪ ತಾಕತ್ತಿದ್ದ, ಯಾರು ಯಾರು ಕಣ್ಣಾಗೆ ಕಾಣ್ತಿಲ್ಲ. ಮೀಶ್ ಬಂದು ಹುಡುಗಗ ನೆಲ ಕಾಣಂಗಿಲ್ಲ, ಅದು ದೇಶ ಕಾಣಂಗಿಲ್ಲ, ಮತ್ತೆ ಎದೆ ಬಂದು ಹೆಣ್ಮಗಳಿಗೆ ನೆಲ ಕಾಣಂಗಿಲ್ಲ ಅಂತಿರ್ತಾರಲ್ಲ, ಹಂಗೆ ಅಷ್ಟು ಅಹಂಕಾರ ತುಂಬಿತ್ತು. ನನ್ನಟ್ಟು ಶಾಣೆ ಯಾರು ಇಲ್ಲ. ಯಾರೇ ಅಂದ್ರೆ ಅಣ್ಣ ಬರ್ರಿ, ಯಾರು ಎದಕ್ಕೆ ಬರ್ತೀರಿ ಬರ್ರಿ, ಏನು ಜ್ಞಾನ ಕೇಳಕ್ಕೆ ಬರ್ತೀರೋ, ಏನು ನನ್ನ ಜೋಡಿ ಇದು ಆಡಕ್ಕೆ ಬರ್ತೀರೋ, ಬಿಲ್ಲು ಮಾಡಕ್ಕೆ ಬರ್ತೀರೋ, ಏನು ಕುಸ್ತಿ ಆಡಕ್ಕೆ ಬರ್ತೀರೋ, ಎದಕ್ಕೆ ಬರ್ತೀರಿ ಬರ್ರಿ, ಏನು ಶ್ರೀಮಂತಿಕೆ ಬರ್ತೀರೋ. ಅವ್ರು ಅರಮನೆ ಎಲ್ಲ ಹೆಂಗೆ ಕಟ್ಟಿದ್ರು? ಬಂಗಾರ ಅರಮನೆ ಕಟ್ಟಿದ್ದ. ನಮ್ಮೆಲ್ಲ ಕಲ್ಲ ಮಣ್ಣಿನ ಈ ಎಲ್ಲ ಸಿಮೆಂಟ ಉಸುಕ ಇಟ್ಟಂಗಿಲ್ಲ ಮನೆ ಕಟ್ತೀವಲ್ಲ, ಅವ್ನ ಮನೆ ಎಂಥದ್ದು ಕಟ್ಕೊಂಡಿದ್ದ ಅರಮನೆ ಬಂಗಾರ ಇಟ್ಟಂಗಿಲ್ಲ ಕಟ್ಟಿದ್ದ. ಅಂತ ರಾವಣ ಇದ್ರು ಸಹಿತ ಈ ನಾದ ಮಾಡ್ತಿದ್ದ. ಒಮ್ಮೆ ನಾದ ಮಾಡ್ಕೊತ ಕೈಲಾಸ ಹೋದ್ನಂತ, ಅಲ್ಲಿ ಹೋಗಿ ದೇವ್ರಿಗೆ ನಾದ ಮಾಡಿಬಿಟ್ಟಂತ. ಏ ಬಾರೋ, ಏ ನೀ ಏನು ಹಂಗ ಆ ನಾದವ ಮಾಡಿದ ರಾವಣಂಗೆ ಅರೇ ಆಯುಷ್ಯವಾಯಿತು. ಏನ್ ನಾದ ಮಾಡೋದ್ರೆ ಹಂಗಿದ್ದ. ಅವನ ಆಯುಷ್ಯ ಏನಾಗ್ಬಿಡ್ತು? ಅರೇ ಆಯುಷ್ಯವಾಯಿತು. ಅವನ ಆಯುಷ್ಯನು 10,000 ವರ್ಷ ಇತ್ತು, 20,000 ವರ್ಷ ಇತ್ತು. ಅವಂಗ ಸಾವೇ ಇದ್ದಿಲ್ಲ. 108 ಜನ 108 ಹೇಳ್ತಿರ್ತಾರೆ. ಅವನ ಆಯುಷ್ಯ ಏನಾಗ್ಬಿಡ್ತು? ಅರೇ ಆಗ್ಬಿಡ್ತು. ಅದಕ್ಕೆ ನಾದ ಪ್ರಿಯ ಶಿವನಲ್ಲವಯ್ಯ. ಇನ್ನು ವೇದ ಪ್ರಿಯ ಶಿವನಲ್ಲವಯ್ಯ ಅಂದ್ರೆ ಒಂದು ವೇದ ಕಂಠಪಾಠ ಮಾಡ್ರಿ, ದ್ವಿವೇದಗಳಿದ್ರಿ, ತ್ರಿವೇದಿಗಳಿದ್ರಿ, ಚತುರ್ವೇದಿಗಳಿದ್ರಿ, ಎಲ್ಲ ಪುರಾಣ ತರ್ಕ ಶಾಸ್ತ್ರ ಜಗತ್ತಿನ ಎಲ್ಲ ತತ್ವಜ್ಞಾನ ನಿಮ್ಗೆ ತಲೆಯಾಗ ಐತಿ, ಕಂಠಪಾಠ ಐತಿ ಅಂದ್ರು ನಿಮ್ಮ ಪರಮಾತ್ಮ ಒಲಿದಿಲ್ಲ. ನೀವು ಎಷ್ಟು ಶಾಣೆ ಇದ್ರು ಏನು ಬ್ರಹ್ಮನಷ್ಟು ಶಾಣೆ ಇದ್ರೆ? ಯಾಕೆ ಎಲ್ಲ ಜಗತ್ತಿನ ವಿದ್ಯೆಯ ಮೂಲ ಬ್ರಹ್ಮ ಅಂತಾರ, ಬ್ರಹ್ಮ ಅಂತ ಹೇಳ್ತಾರ. ಆ ಬ್ರಹ್ಮನಷ್ಟು ಶಾಣೆ ಇದ್ರೆ ಹಂಗ ಬ್ರಹ್ಮಗೊಮ್ಮೆ ಅಹಂಕಾರ ಬಂದ್ಬಿಟ್ಟತ. ಬ್ರಹ್ಮಗ 5 ತಲೆಗಳು, ಬ್ರಹ್ಮಗ ಎಷ್ಟು ತಲೆಗಳು? 5 ತಲೆಗಳು. ಅಂದ್ರ ಪೂರ್ವಕ್ಕೊಂದು, ಪಶ್ಚಿಮಕ್ಕೊಂದು, ದಕ್ಷಿಣಕ್ಕೊಂದು, ಉತ್ತರಕ್ಕೊಂದು, ಮ್ಯಾಗೊಂದು, ಹಿಂಗೆ 5 ತಲೆ ಇದ್ದತ್ತ. 5 ತಲೆ ಇದ್ದು ನನ್ನ ಮುಂದೆ ಯಾರು ನಾಟು ಶಾಣೆ ಆಗಿಲ್ಲ ಅಂತ ಪರಮಾತ್ಮ ರುಂಡನ ಹಾರಿಸ್ಬಿಟ್ಟ. ಅವನು ಅಂದ್ರೆ ಅವನು ಅಹಂಕಾರ ಹೆಚ್ಚಾಗದೆ ಅವನು ರುಂಡನ ಹಾರಿಸ್ಬಿಟ್ಟ. ಹಂಗ ಆ ಬ್ರಹ್ಮನ ತಲೆ ಹೋಯಿತು. ಹಂಗ ಯಾರು ಜ್ಞಾನಿಗಳು ಜ್ಞಾನಿಗಳು ಅಂದ್ರೆ ಜ್ಞಾನಕ್ಕೂ ದೇವ್ರು ಒಲಿಯಂಗಿಲ್ಲ. ಮತ್ತೆ ದೇವ್ರು ಎದಕ್ಕೆ ಒಲಿತಾನಪ್ಪ? ದೇವ್ರು ಎದಕ್ಕೆ ಒಲಿತಾನಂದ್ರ ಭಕ್ತಿ ಒಲಿತಾನ. ದೇವ್ರು ಎದಕ್ಕೆ ಒಲಿತಾನ? ಭಕ್ತಿ ಒಲಿತಾನ. ಭಕ್ತಿ ಅಂದ್ರ ಮತ್ತೆ ಬ್ಯಾರೆ ಏನಿಲ್ಲ, ಭಕ್ತಿ ಅಂದ್ರ ಪ್ರೀತಿ. ಭಕ್ತಿ ಅಂದ್ರೆ ಏನು? ಆ ಪ್ರೀತಿಗೆ ದೇವ್ರು ಒಲಿತಾನ. ಮತ್ತೆ ಹೆಂಗ್ ಪ್ರೀತಿ ಮಾಡೋದಪ್ಪ ದೇವ್ರನ್ನ? ದೇವ್ರನ್ನ ಹೆಂಗ್ ಪ್ರೀತಿ ಮಾಡೋದಪ್ಪ ಅಂದ್ರ ದೇವ್ರ ಎಲ್ಲದಾನ? ಗಟ್ಟಿ ಹೇಳ್ಬೇಕು. ದೇವ್ರ ಎಲ್ಲದಾನ? ನಮ್ಮ ಒಳಗ ಅದಾನ. ಹೌದಲ್ಲ? ಇದ್ರೊಳಗ ದೇವ್ರ ಐತಿ, ಇದ್ರೊಳಗ. ಹೌದಲ್ಲ? ಇದ್ರೊಳಗ ದೇವ್ರ ಐತಿ ಇಲ್ಲ? ಐತಿ. ಇದ್ರೊಳಗ, ಅಲ್ಲಿ ಸರ್ ಒಳಗ, ಮುತ್ಯಾರೊಳಗ, ಎಲ್ಲಾರೊಳಗ ದೇವ್ರ ಐತಿಲ್ಲ? ಹಂಗಾರ ನಾವು ದೇವ್ರನ್ನ ಪ್ರೀತಿ ಮಾಡ್ಬೇಕು, ದೇವ್ರಿಗೆ ಭಕ್ತಿ ಮಾಡ್ಬೇಕು. ಭಕ್ತಿ ಅಂದ್ರೆ ಏನು? ಪ್ರೀತಿ. ಭಕ್ತಿ ಅಂದ್ರೆ ಏನು? ಹಂಗ ನಾವು ದೇವರಿಗೆ ಭಕ್ತಿ ಮಾಡ್ಬೇಕಾದ್ರ ಈ ಯಾರಿಗೆ ಭಕ್ತಿ ಮಾಡ್ಬೇಕು? ನಾವು ಎಲ್ಲಾ ಸಮಾಜಕ್ಕ ಭಕ್ತಿ ಮಾಡ್ಬೇಕು. ಇದು ಎಲ್ಲಾ ಸಮಾಜ ಏನೈತಲ್ಲ ಅದು ಇದ ದೇವರ. ಆ ದೇವರಿಗೆ ಭಕ್ತಿ ಮಾಡೋದಂದ್ರೆ ಹೆಂಗ? ಪ್ರೀತಿ ಮಾಡೋದು. ಪ್ರೀತಿಯನ್ನು ಹೆಂಗ್ ಮಾಡೋದಪ್ಪ ಅಂತಂದ್ರ ಯಾರಿಗೆ ಏನ್ರ ಅವಶ್ಯಕತೆ ಇದ್ದಿದ್ದು ಕೊಡೋದು, ಅವ್ರಿಗೇನೋ ಕಷ್ಟವಾಗಿದ್ದರೆ ಸಹಾಯ ಮಾಡೋದು, ಸಹಾಯ ಸಹಕಾರ, ಅವ್ರ ನೋಡಿ ನಕ್ಕೋತ ಮಾತಾಡೋದು, ಅವ್ರು ಏನೇ ಕಷ್ಟ ಬಂದಾಗ ನಮ್ಗೇನು ಕೊಡೋಕ್ಕಾಗಲಿಕ್ಕ ಸಾಂತ್ವನ ಹೇಳೋದು, ಏನಾಗೋದಲ್ಲ ತಡ್ಕೋ, ಇವೆಲ್ಲ ಜೀವನದಾಗ ಬರುವ, ಯಾಕೆ ಚಿಂತೆ ಮಾಡ್ತಿ, ನಾ ಅದೀನಿ, ಇಂಥವೆಲ್ಲ ಮಾತುಗಳು ಹೇಳೋದು, ಅವ್ರಿಗೆ ಬೆಂಬಲವಾಗಿ ನಿಂದಿರೋದು, ಇದಕ್ಕೆಲ್ಲ ಏನಂತಾರ? ಇದಕ್ಕೆ ಪ್ರೀತಿ ಮಾಡೋದು ಅಂತಾರ. ಇದೇ ಭಕ್ತಿ, ಇದೇ ನಿಜವಾಗ್ಲೂ ಪ್ರೀತಿ. ಸಮಾಜ ಸೇವೆ, ಸಮಾಜ ಸೇವೆಯೇ ಭಕ್ತಿ, ಸಮಾಜ ಸೇವೆಯೇ ಭಕ್ತಿ. ಸಮಾಜ ಸೇವೆ ಭಕ್ತಿ, ಸಮಾಜ ಸೇವೆ ಭಕ್ತಿ ಅಂದ್ರ ಪ್ರೀತಿ. ಇದಕ್ಕ ಪರಮಾತ್ಮ ಒಲಿತಾನ. ಇದಕ್ ಬಿಟ್ರ ಆ ಜ್ಞಾನಕ್ಕ ಮತ್ತ ನಾವು ಮಾಡುವ ಪೂಜೆ ಪುನಸ್ಕಾರ, ಗಂಟಿ ನಾದ ಹಾವು ಇವು ಇವೆಲ್ಲ ಸುಡುಗಾಡಕ್ಕೆ ದೇವ್ರ ಯಾಕೂ ಒಲೆಯಂಗಿಲ್ಲ. ದೇವರ ಕೇವಲ ಪ್ರೀತಿ ಒಲಿತಾನ. ದೇವ್ರ ಎಲ್ಲದಾನ? ದೇವ್ರು ನನ್ನ ಒಳಗದ. ನನ್ನ ಒಳಗಿಂದ ದೇವ್ರ ಜಗತ್ತಿನೊಳಗೆ ಎಲ್ಲಾರ ಒಳಗದ. ಅದಕ್ಕೆ ನನ್ನ ಒಳಗಿರುವಂಥ ದೇವ್ರು ಇವ್ರು ಎಲ್ಲಾರ ಒಳಗದನ. ನನಗೆ ಕಷ್ಟ ಆದ್ರ ಇವ್ರು ಎಲ್ಲಾರಿಗೆ ಕಷ್ಟ ಆಕತೈತಿ ತಿಳ್ಕೊಂಡು ನನ್ನಂಗೆ ತನ್ನಂತೆ ಪರರ ತನ್ನಂತೆ ಪರರ ಬಗೆದಡೆ ಕೈಲಾಸ ಭಿನ್ನಾಣ ಒಕ್ಕು ಸರ್ವಜ್ಞ ಅಂತ. ಹೌದಿಲ್ಲ? ಏನೈತೆ ಅದು? ತನ್ನಂತೆ ಪರರ ಬಗೆದಡೆ ದುಂಬೆ, ತನ್ನಂತೆ ಪರರ ಬಗೆದಡೆ ಕೈಲಾಸ ಭಿನ್ನಾಣ ಬಕ್ಕು. ಅಂದ್ರೆ ನನಗತ್ತೆ ಇನ್ನೊಬ್ಬರಿಗೆ, ನನಗೆ ಕೈ ಎತ್ತಿದ್ದು ಇನ್ನೊಬ್ಬರಿಗೆ ಕೈ ಎತ್ತೈತಿ, ನನಗೆ ಸೇಹಿ ಎತ್ತಿದ್ದು ಇನ್ನೊಬ್ಬರಿಗೆ ಸೇಹಿ ಎತ್ತೈತಿ, ನನಗೆ ಏನಾಗಿತ್ತು ಇನ್ನೊಬ್ಬರಿಗೆ ಅಕ್ಕತಿ ಅಂತ ತಿಳ್ಕೊಂಡು ಆ ಕದುರು ಇಟ್ಕೊಂಡು ನಮ್ಮ ಜೀವನ ಮಾಡಿದಂದ್ರ ಅದೇ ನಾವು ದೇವ್ರಿಗೆ ತೋರಿಸುವಂತ ಭಕ್ತಿ. ಅಂತ ಭಕ್ತಿಗೆ ದೇವರು ಒಲಿತಾನ. ಕೂಡಲ ಸಂಗಮ ದೇವ ಅಂದ್ರೆ ಯಾರು ಅಂದ್ರ ಪರಮಾತ್ಮ. ನಮ್ಮೊಳಗಿರುವಂಥ ದೇವರಿಗೆ ಬಸವಣ್ಣನವರು ಕೂಡಲ ಸಂಗಮ ದೇವ ಅಂದಾರ. ತಿಳಿತಾ ಈ ವಚನ? ಅದಕ್ಕ ಈ ವಚನ ಎಲ್ಲರಿಗೆ ಅರ್ಥ ಆಯ್ತಲ್ಲ? ನಾದಪ್ರಿಯನು ಶಿವನಲ್ಲವಯ್ಯ, ವೇದಪ್ರಿಯನು ಶಿವನಲ್ಲವಯ್ಯ, ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವ ಓದಿದ ಬ್ರಹ್ಮಂಗೆ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಎಷ್ಟು ಸರಳ ಐತಿಲ್ಲ? ಈ ವಚನ ಎಲ್ಲರೂ ಮಾಡ್ಕೊಂಡಿಲ್ಲ. ಮತ್ತೆ ಹೋಗಿ ಮನೆ ಒಳಗೆ ಹೇಳ್ಬೇಕಿಲ್ಲ, ಅಪ್ಪಾಗ ಅಮ್ಮಾಗ ಎಲ್ಲ ತಿಳಿಸಿ ಹೇಳ್ಬೇಕು, ಗೊತ್ತಾಯ್ತಾ? ಎಲ್ಲ ಅರ್ಥ ಪುಸ್ತಕದ ಹಂಗೆ ಮಾಡಿ. ಎಲ್ಲರಿಗೂ ಭಾಳ ಚಲೋ ಆಯ್ತು. ಬಟ್ ಶಾಂತ ಕೂತೀರಿ ಇವತ್ತ.